ಬಹಳ ಸಂತೋಷದಿಂದ, ಯಾಕಂತಂದ್ರೆ ತುಂಬಾ ದಿನದಿಂದ ನಾಗರಾಜ್ ಅವರು ಹೇಳ್ತಾ ಇದ್ರು, ಇದು ನನ್ನ ಕನಸಿನ ಕೂಸು ಅಂತ. ಹೌದು, ಅಧಿಕಾರ ಸಿಕ್ಕ ಮೇಲೆ ತವರು ಜಿಲ್ಲೆಗೆ ಏನಾದ್ರೂ ಮಾಡಬೇಕು ಅನ್ನುವಂಥ ಒಂದು ಹಂಬಲ ಇತ್ತು. ಇಡೀ ರಾಜ್ಯದಲ್ಲಂತೂ ಗೃಹಲಕ್ಷ್ಮಿಯಿಂದ ಮನೆ ಮಾತು ಆಗಿದ್ದೀವಿ, ಆದ್ರೆ ಬೆಳಗಾವಿ ಜಿಲ್ಲೆಗೆ, ಈ ಒಂದು ತವರು ಜಿಲ್ಲೆಗೆ ಏನಾದ್ರೂ ಮಾಡಬೇಕು ಅನ್ನುವಂಥ ಆಸೆ ಇತ್ತು. ಆಸೆಯಲ್ಲಿ ಮೊದಲು ಹೊಳೆದಿದ್ದೆ ನನಗೆ ಬಾಲಭವನ್. ರಾಜ್ಯದ ಎರಡನೇ ರಾಜಧಾನಿ ಅಂತ ನಾವು ಬೆಳಗಾವಿಯನ್ನ ಹೇಳ್ತಾ ಇರ್ತೀವಿ. ಆ ಪ್ರಕಾರ ಬೆಳಗಾವಿ ಬೆಳೀತಾ ಇದೆ, ಎಲ್ಲ ಕಡೆ ಬೆಳಗಾವಿ ಜಿಲ್ಲೆ ಇವತ್ತು ಬೆಳೀತಾ ಇದೆ. ಇಂಥ ಒಂದು ಬೆಳಗಾವಿನಲ್ಲಿ, ಶಹರದಲ್ಲಿ ಮಕ್ಕಳಿಗೆ ಏನಾದ್ರೂ ಒಂದು ಆಟ ಆಡ್ಲಿಕ್ಕೆ, ಮಕ್ಕಳಿಗೆ ಏನಾದ್ರೂ ಪಾಲಕರಿಗೆ ಮಕ್ಕಳಿಗೆ ಒಂದು ಟೈಮ್ ಪಾಸ್ ಮಾಡ್ಲಿಕ್ಕೆ ಏನಾದ್ರೂ ಒಂದು ಒಳ್ಳೆಯ ಒಂದು ಕೆಲಸ ಮಾಡೋಣ ಅಂತ ಹೇಳಿ ನಾನು ಈ ಒಂದು ಪ್ಲಾನ್ ಅನ್ನ ಬಾಲ್ ಭವನ ಮತ್ತು ಈ ಟ್ರೈನ್ ಅನ್ನು, ನಾನೊಮ್ಮೆ ಬಾಲ್ ಭವನ್ಗೆ ಹೋಗಿದ್ದೆ. ಆ ಸಣ್ಣ ಟ್ರೈನ್ ನಲ್ಲಿ ಕೂತ್ಕೊಂಡು ನಾನು ಒಂದು ರೌಂಡ್ ಹೊಡೆದೆ, ಮಕ್ಕಳು ಬಹಳ ಖುಷಿ ಪಡ್ತಾ ಇದ್ರು. ಸೊ ಆ ಹಿಂದಿನ ಯಾಕೆ ಬೆಳಗಾವಿ ತಗೊಂಡು ಹೋಗಬಾರ್ದು ಅಂತ ವಿಚಾರ ಮಾಡಿ ನಾನು ಪ್ಲಾನ್ ಮಾಡಿ ಅಧ್ಯಕ್ಷರ ಜೊತೆ, ನಮ್ಮ JD ಅವರ ಜೊತೆ, ನಿರ್ದೇಶಕರ ಜೊತೆ ಎಲ್ಲರೂ ಕೂತ್ಕೊಂಡು ಮಾತಾಡಿ ಮೊದಲು 20 ಕೋಟಿ ರೂಪಾಯಿಯನ್ನ ಈ ಬಾಲಭವನ ಮತ್ತು ಬಹಳಷ್ಟು ವಿವಿಧ ಆಟಗಳಿದಾವೆ, ಟ್ರೈನ್ ಇರಬಹುದು, ಹುಡುಗರಿಗೆ ಥಿಯೇಟರ್ಗಳಿರಬಹುದು. ಸೊ ಎಲ್ಲ ರೀತಿಯ ಅನುಕೂಲ ಮಕ್ಕಳಿಗೆ, ಅವ್ರ ಸಂಸ್ಕೃತಿಯನ್ನ ಅವ್ರ ಜನರಿಗೆ ತೋರಿಸ್ಬೇಕಂತಂದ್ರೆ ಒಂದು ಥಿಯೇಟರ್ ಬೇಕಲ್ಲ ಅವ್ರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ. ಸೊ ಇದೆಲ್ಲ ಸುಸಜ್ಜಿತ ಒಂದು ಬಾಲ್ಭವನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈ ಒಂದು ಜಾಗ ತಗೊಳ್ಳೋಣ ಅಂತ ನಾನು 4 ಎಕರೆ ಜಮೀನನ್ನ ಮಾನ್ಯ DC ಅವ್ರ ಮುಖಾಂತರ ತಗೊಂಡು ಇವತ್ತು ಈ ಒಂದು ಜಮೀನಿನ ಕಾಸ್ಟ್ ಅನ್ನೇ ನಾವು ನೋಡಿದ್ರೆ ಸುಮಾರು 100 ಕೋಟಿಕಿನ್ನ ಜಾಸ್ತಿ ಆಗುತ್ತೆ. ಅದು ನನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಾನು ಬೆಳಗಾವಿಯಲ್ಲಿನೇ ಒಂದು 100 ಕೋಟಿ ರೂಪಾಯಿ ಆಸ್ತಿಯನ್ನ ಮಾಡಿಸ್ದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗಿದೆ. ಯಾಕಂದ್ರೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ನಮ್ಮ ಆಸ್ತಿ ಅಂತಂದ್ರೆ ಬೇರೆಯವರೆಲ್ಲ ಅಲ್ಲಿ ಬಂದು ಟವಲ್ ಹಾಕುವಂತ ಪರಿಸ್ಥಿತಿ. ನಮ್ಮ ಆಸ್ತಿಯನ್ನ ಬಹಳ ಜನ ಸರ್ಕಾರ ಬೇರೆ ಬೇರೆ ಇಲಾಖೆಯವರು ಬಹಳ ಜಮೀನಿದೆ ನಿಮ್ಮದು ಅಂತ ಹೇಳಿ ನಾಯ್ಡು ಅವ್ರಿಗೆಲ್ಲ ಗೊತ್ತಿದೆ ನಮ್ಮ ಪರಿಸ್ಥಿತಿ, ಅವರು ಓಡಾಡ್ತಾರೆ. ಚಿತ್ರದುರ್ಗದಲ್ಲಿ ಏನಾಗ್ತಾ ಇದೆ, ರಾಯಚೂರಿನಲ್ಲಿ ಏನಾಗ್ತಾ ಇದೆ, ಬಳ್ಳಾರಿ ಬೀದರ್ನಲ್ಲಿ ಏನಾಗ್ತಾ ಇದೆ, ಬೇರೆ ಇಲಾಖೆಯವ್ರಿಗೆ ನಮ್ಮ ಆಸ್ತಿ ಮೇಲೆ ಬಹಳ ಕಣ್ಣು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಆಸ್ತಿ ಮೇಲೆ. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಬೆಳಗಾವಿನಲ್ಲಿ ನಾವು ಕಂದಾಯ ಇಲಾಖೆ ಆಸ್ತಿಯನ್ನ ನಮ್ಮ ಬಾಲಭವನಕ್ಕೆ ನಾವು ಇವತ್ತು ತಗೊಂಡು ಈ ಒಂದು ಭೂಮಿ ಪೂಜೆಯನ್ನ ನೆರವೇರಿಸ್ತಾ ಇದ್ದೀವಿ. ಬಂಧುಗಳೇ, ನಾನು ಈ ಇಲಾಖೆಯ ಮಂತ್ರಿ ಆದ್ಮೇಲೆ ಕಳೆದ 1.5 ವರ್ಷದಿಂದ ನಮ್ಮ ಬೆಳಗಾವಿಗೆ ಇಲ್ಲಿಯವರೆಗೆ DD office ಇಲ್ಲ. ಇದೆಯಾ ನಮ್ದು ಸ್ವಂತ ಕಟ್ಟಡ ಇದೆಯಾ? DD office ಇಲ್ಲ. ನಾನು ವಿಚಾರ ಮಾಡಿದೆ, ಇಷ್ಟು ದೊಡ್ಡ ಇಲಾಖೆ, ಇಡೀ ರಾಜ್ಯಕ್ಕೆ 30,000 ಕೋಟಿ ರೂಪಾಯಿಯನ್ನ ಹಂಚುವಂತ ನಮ್ಮ ಇಲಾಖೆಗೆ ಒಂದು ನೆರಳಿಲ್ಲಪ್ಪ, ನಮ್ಮದೇ ಸ್ವಂತ ಕಟ್ಟಡ ಇಲ್ಲ ಅಂತ ಹೇಳಿ 6 ಕೋಟಿ ರೂಪಾಯಿಯನ್ನ ಸ್ಯಾಂಕ್ಷನ್ ಮಾಡಿಕೊಂಡು ಈಗ DC ಅವರ ಅಕೌಂಟ್ಗೆ ದುಡ್ಡು 4 ಕೋಟಿ ರೂಪಾಯಿ ಆಲ್ರೆಡಿ ಬಂದಿದೆ. ಅದನ್ನು ಕೂಡ ಇನ್ನು 8 ದಿನದಲ್ಲಿ ಅದರದ್ದು ಭೂಮಿ ಪೂಜೆ ಮಾಡಿ ಅದರದ್ದು ಕೂಡ ಸುಸಜ್ಜಿತ ಕಟ್ಟಡವನ್ನು ನನ್ನೆಲ್ಲ ಮಹಿಳೆಯರು DD ಆಫೀಸ್ಗೆ ನಮ್ಮ ಆಫೀಸು ಅಂತ ಹೇಳಿ ತಾವು ಬರಬೇಕು ಅಂತ ಆಫೀಸನ್ನ ಆದಷ್ಟು ಬೇಗ ಕಟ್ಟಿಸಿಕೊಡುವಂತ ಕೆಲಸವನ್ನ ಮಾಡ್ತೀನಿ. ಜೊತೆಯಲ್ಲಿ 300 ಅಂಗನವಾಡಿಗಳು ನಮ್ಮ ಜಿಲ್ಲೆಗೆ ಯಾವತ್ತಾದ್ರೂ ಬಂದಿದ್ವಾ ಇಷ್ಟು? 300 ಹೋದ ವರ್ಷ. ಈ ವರ್ಷ ಎಷ್ಟು ಕೊಡೋಣ ರೀ ಸಿದ್ದೇಶ್? ಹಾ, ಎಕ್ಸಾಕ್ಟ್ಲಿ ಡಬಲ್ ಕೊಡ್ತೀನಿ ಈ ವರ್ಷ ನಮ್ಮ ಜಿಲ್ಲೆಗೆ ವಿಶೇಷವಾಗಿ. ಹೋದ ವರ್ಷ 300 ಅಂಗನವಾಡಿಯನ್ನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಬೆಳಗಾವಿ ಜಿಲ್ಲೆಗೆ 300 ಅಂಗನವಾಡಿ ಕೊಟ್ಟಿದ್ದೀನಿ. ಈ ವರ್ಷ 600ಕ್ಕಿಂತ ಮೇಲ್ಪಟ್ಟು ಅಂಗನವಾಡಿಗಳನ್ನ ಮಾಡೋಣ. ಮತ್ತು ಮಳೆ ಈ ವರ್ಷ ಬಹಳ ಆಯ್ತು, ನಮಗೂ ಎಲ್ಲರಿಗೂ ಗೊತ್ತಿದೆ. ಸುಮಾರು 200 ಅಂಗನವಾಡಿಗಳಿಗೆ ತಲಾ 1 ಲಕ್ಷ ರೂಪಾಯಿ ಹಾಗೆ ರಿಪೇರಿಗೆ ಮಂಜೂರು ಮಾಡಿದ್ದೀನಿ, ಅದು ತಮ್ಗೆಲ್ಲರಿಗೂ ಗೊತ್ತು. ಮತ್ತು ಸವದತ್ತಿಯಲ್ಲಂತೂ ನಮ್ಮ 50 ಮಳಿಗೆಗಳು ಈಗಾಗಲೇ ತಯಾರಾಗಿದ್ದಾವೆ. ಅಲ್ಲಿ 10 ಕೋಟಿ ಖರ್ಚು ಮಾಡಿ ಅಲ್ಲಿ ಅತಿಥಿ ಗೃಹವನ್ನು ಕೂಡ ಮಾಡಿದ್ದೀವಿ, ಅದು ಕೂಡ ತಮ್ಗೆಲ್ಲರಿಗೂ ಗೊತ್ತಿದೆ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಹೋದ ವರ್ಷ 400 ಮಹಿಳೆಯರಿಗೆ ಉದ್ಯೋಗಿನಿಯ ಯೋಜನೆ ಅಡಿಯಲ್ಲಿ ಅವರು ಉದ್ಯೋಗ ಮಾಡ್ಕೊಳ್ಳಿ, ಸ್ವಯಂ ಉದ್ಯೋಗ ಮಾಡ್ಕೊಳ್ಳಿ ಅಂತ 400 ಮಹಿಳೆಯರಿಗೆ ಸುಮಾರು 2 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ಅಥವಾ 3 ಲಕ್ಷ ರೂಪಾಯಿ ವೈಯಕ್ತಿಕವಾಗಿ ಅವ್ರಿಗೂ ಕೂಡ ಸಹಾಯ ಮಾಡಿದ್ದೀವಿ. ಅದೇ ರೀತಿ ಕಳೆದ 1.5 ವರ್ಷದಲ್ಲಿ ನಮ್ಮ ಇಲಾಖೆಗೆ ಒಂದು ಹೊಸ ಸ್ಪರ್ಶವನ್ನ ಕೊಡಬೇಕು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಓಡಾಡಿ ಕೆಲಸ ಮಾಡ್ತಾ ಇದ್ದೇನೆ. ಆದ್ರೆ ತವ್ರ ಮನೆ ಯಾವತ್ತಿದ್ರು ತವ್ರ ಮನೆನೇ. ತಮ್ಮೆಲ್ಲರ ಸಹಕಾರದಿಂದ ಇವತ್ತು ರಾಜ್ಯದಲ್ಲಿ ಗೃಹಲಕ್ಷ್ಮಿ ಮನೆ ಮನೆಗೆ ಅನುಕೂಲ ಆಗ್ತಾ ಇದೆ. ಒಂದೇ ನನ್ನ ಮೊದಲಿನಿಂದನೂ ಕೂಡ ನಿಮ್ಗೆಲ್ಲರಿಗೂ ನಾನು ಮಾತನ್ನ ಕೊಟ್ಟಿದ್ದೀನಿ. ಇಲಾಖೆ ಎಲ್ಲ ಹೊಸತನ ತಂದಿದ್ದೀನಿ, ಎಲ್ಲ ರೀತಿಯಾದಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಅಂಗನವಾಡಿಗೆ ಒಂದು ಹೊಸ ಕಾಯಕಲ್ಪ ಕೊಡ್ತಾ ಇದ್ದೀವಿ, LKG UKGಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಯನ್ನ ಬೇರೆಯವರು ಕಣ್ಣೆತ್ತಿ ನೋಡೋ ರೀತಿ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಿಮ್ಮ ಗೌರವಧನ, ನಾನು ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತೀನಿ, ಆ ಗೌರವಧನ ಹೆಚ್ಚಿಗೆ ಮಾಡೋದು ನನ್ನ ಜವಾಬ್ದಾರಿ, ಅದನ್ನ ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಕೊಟ್ಟು ನಮ್ಮ ಜಿಲ್ಲಾ ಆಡಳಿತ DC ಅವರಾಗಿರ್ಬೋದು, CEO ಆದಂತ ನಮ್ಮ ರಾಹುಲ್ ಸಿಂಧೆ ಅವರಾಗಿರ್ಬೋದು, ವಿಶೇಷವಾಗಿ ಬಹಳಷ್ಟು ಸಹಕಾರ ನಮ್ಮ ಇಲಾಖೆ ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಈಗ ಸದ್ಯಕ್ಕೆ ಈ ಒಂದು ಬಾಲ್ ಭವನ ನಿರ್ಮಾಣಕ್ಕೆ 20 ಕೋಟಿ ದುಡ್ಡನ್ನು ನಾವು ಶಾಂಕ್ಷನ್ ಮಾಡಿದ್ದೀವಿ. ಪ್ರಥಮ ಹಂತದಲ್ಲಿ ಅಂದ್ರೆ ಕೆಲಸ ಶುರು ಮಾಡಲಿಕ್ಕೆ 2 ಕೋಟಿ ಆಲ್ರೆಡಿ ಬಿಡುಗಡೆ ಮಾಡಿದ್ದೀನಿ. ಇನ್ನು ಮುಂದಿನ ಹಂತದಲ್ಲಿ 5 ಕೋಟಿ, ಆಮೇಲೆ 10 ಕೋಟಿ ಈ ರೀತಿ ಬಿಡುಗಡೆ ಮಾಡ್ತೀನಿ. ಕಡಿಮೆ ಬಿದ್ದರೂ ಕೂಡ ನಾನು ನಮ್ಮ ಜನರಿಗೆ ಹೇಳಲಿಕ್ಕೆ ಬಯಸ್ತೀನಿ, ರಾಜು ಸೇಠ್ ಅವರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಖಂಡಿತವಾಗ್ಲೂ ಅತಿ ಸುಸಜ್ಜಿತ ಬೆಂಗಳೂರು ಮಾದರಿಯಲ್ಲಿ ಇಲ್ಲಿ ಒಂದು ಬಾಲ್ಭವನ ಮಕ್ಕಳಿಗೆ ಆಟಿಕೆಗೆ ಒಂದು ಟೈಮ್ ಪಾಸ್ಗೆ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ, ನಾನು ವಿಶೇಷವಾಗಿ ಬೆಳಗಾವಿ ಸಿಟಿನೇ ಯಾಕೆ ಆರಿಸ್ಕೊಂಡೆ ಅಂದ್ರೆ, ನನಗೂ ಕೂಡ 6 ವಾರ್ಡ್ 4 ವಾರ್ಡ್ ಬರ್ತವೆ. ಆದ್ರೆ ಬೆಳಗಾವಿ ಸಿಟಿ ಯಾಕೆ ಆರಿಸ್ಕೊಂಡೆ ಅಂತಂದ್ರೆ, ಬೆಳಗಾವಿಗೆನೆ ನಾವು ಕಾಯಕಲ್ಪ ಮಾಡಬೇಕು. ಬೆಳಗಾವಿ ಸಿಟಿ ಬೆಳೆದ್ರೆ ಬೆಳಗಾವಿ ಗ್ರಾಮೀಣ ಬೆಳೆಯುತ್ತೆ, ಬೆಳಗಾವಿ ಸಿಟಿ ಬೆಳೆದ್ರೆ ರಾಮದುರ್ಗ ಬೆಳೆಯುತ್ತೆ. ಸೊ ಬೆಳಗಾವಿ ಸಿಟಿ ಬೆಳಿಬೇಕನ್ನೋದು ನಮ್ಮೆಲ್ಲರ ಆಶಯ. ಆ ರೀತಿ ತಾವೆಲ್ಲರೂ ಬಂದ್ರಿ ಈ ಕಾರ್ಯಕ್ರಮಕ್ಕೆ, ತಾವೆಲ್ಲರೂ ಬಿಸಿಲಲ್ಲಿ ಕೂತ್ರಿ, ತಲೆ ಎಷ್ಟು ಜನರಿಗೆ ನೋಯ್ತಾ ಇದೆಯೋ ಗೊತ್ತಿಲ್ಲ, ಆದ್ರೂ ಕೂಡ ತಮ್ಮೆಲ್ಲರ ಒಂದು ಸಹಕಾರ, ಮಕ್ಕಳ ಒಂದು ಪ್ರೀತಿ, ವಿಶ್ವಾಸ, ಇದನ್ನೆಲ್ಲ ನೋಡಿದ್ರೆ ನನಗೆ ವಾರದ 7 ದಿನ ಕೂಡ ಕೆಲಸ ಮಾಡಲಿಕ್ಕೆ ಸಾಲದಿಲ್ಲ ಅಂತ ಏನೋ ಅನ್ಸುತ್ತೆ. ತಮ್ಮೆಲ್ರಿಗೂ ವಂದಿಸಿ. ಸಣ್ಣ ಲಕ್ಷ್ಮಿನೂ ಬಂದಿದ್ದಾಳಂತೆ. ಹಾ ನೋಡಿ, ನಂತರನೇ ಸೀರೆ ಹಾಕೊಂಡು ನಿಂತಿದ್ದಾಳೆ ಅವಳು. ಕಮ್ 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 ಕಮ್, ವಾಚ್ನು ಸೇಮ್ ಇದೆಯಾ?
ಇಲ್ಲಿ ಬೈ
ಓಹೋ
ಕೈಯಲ್ಲಿ ಬರ್ದಿರೋದೇನಿದೆ ಅಂತ,
ಓಹೋ,
ಬರ್ದಿರೋದೇನಿದೆ
ಇದೆ ಇದೆ.
ಹಾಂ ಸರ್.
ಹಾ
ಹಾಂ, ಇದೆ ಇದೆ, ಎರಡು ಸೈಡ್ ಇದೆ.
ಓಕೆ ನೋಡಿ, ನನಗೆ ಆಸೆ ಏನು ಅಂತಂದ್ರೆ ಇಂಥ 100 ಜನ ಲಕ್ಷ್ಮಿ ಹೆಬ್ಬಾಳ್ಕರು ನಮ್ಮ ಜಿಲ್ಲೆಯಲ್ಲಿ ತಯಾರಾಗಬೇಕು, ಅದೇ ನನ್ನ ಆಸೆ. ಇವತ್ತು ಈ ಒಂದು ಮಗುವನ್ನ ನೋಡಿದ್ರೆ ನಿಜವಾಗ್ಲೂ ಬಹಳ ಖುಷಿ ಅನ್ಸುತ್ತೆ. ನಂತರನೇ ಮಧ್ಯದಲ್ಲಿ ಇದನ್ನ ತೆಗ್ದಿದ್ದಾಳೆ, ಹಾ ನಂತರನೇ ವಾಚು, ನಂತರನೇ ಬ್ಲೌಸು, ಇದು ಕಟ್ಕೊಂಡಿದ್ದಾಳೆ ನಂತರ. ಓಹೋ, ರಿಪ್ಲಿಕಾ ರಿಪ್ಲಿಕಾ ಕಂಪ್ಲೀಟ್ ರಿಪ್ಲಿಕಾ
ವಾಚ್.
ನೋಡಿದ್ರ ಬಹಳ ಸಂತೋಷ ಅನಿಸ್ತು. ಇದು ನಾನು ಮರೆಯಲಾರದಂತ ಒಂದು ಗಿಫ್ಟ್ ಅನ್ನ ಇವತ್ತು ನೀವೆಲ್ಲರೂ ಕೊಟ್ಟಿದ್ದೀರಾ ನನಗೆ, ಧನ್ಯವಾದ. ನೋಡಿ
ಅಕ್ಕಿ ಮಾತಾಡ್ತಾನೆ ಮೇಡಮ್? ಅಕ್ಕಿ ಮಾತಾಡ್ತಾನೆ ಮೇಡಮ್, ಮಾತಾಡ್ತಾರೆ.
ಇದು ನೋಡಿ, ಇದು ಬೊಟ್ಟು ಸೇಮ್.
ಚಲೋ, this one ನೋಡಿ. Good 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 good, I am so happy. ಏನ್ ಹೆಸರು? ಶ್ರಾವ್ಯ. ಓಕೆ,
ಮೇಡಮ್.
ಹೌದಾ? ಬಹಳ ಪೂಜೆ ಮಾಡೋಣ.
ಈಗ.